ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಕೂಡ ಶಿವರಾತ್ರಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತೀನಿ. ಇವತ್ತು ಎಲ್ಲರೂ ಕೂಡ ತುಂಬಾ ಜನ ಉಪವಾಸದಿಂದ ಶಿವರಾತ್ರಿ ಹಬ್ಬವನ್ನು ಆಚರಿಸ್ತಾ ಇರ್ತೀರಾ, ಹಾಗೆ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರಾ, ಹಾಗೆ ಹಬ್ಬವನ್ನ ತುಂಬಾ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾ ಇರ್ತೀರಾ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಹಾಗೆ ಇವತ್ತು ಸಾಕಷ್ಟು ಜನ ಜಾಗರಣೆಯನ್ನ ಕೂಡ ಮಾಡ್ತೀರಾ, ದೇವಸ್ಥಾನಗಳಿಗೆ ಹೋಗುವಂಥದ್ದು ಅಥವಾ ಬೇರೆ ಕಡೆಯಲ್ಲಿ ಭಜನೆಗಳು ನಡೀತಾ ಇರುವಂಥದ್ದು, ಹಾಗೆ ಪ್ರೋಗ್ರಾಮ್ಗಳನ್ನ ನಡೀತಾ ಇರುವಂತಹ ಕಡೆಯಲ್ಲಿ ವಿಸಿಟ್ ಕೂಡ ಮಾಡ್ತೀರಾ. ಆದಷ್ಟು ಜನ ಹುಷಾರಾಗಿ ಓಡಾಡಿ, ಹಾಗೇನೆ ತುಂಬಾ ಜಾಗೃತಕರಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮಾಡೋಣ. ಸೊ ಅದಕ್ಕೂ ಮುಂಚೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ತುಂಬಾ ಜನ ಕೇಳ್ತಾ ಇದ್ರಿ, ಶಿವರಾತ್ರಿ ಹಬ್ಬದ ದಿನದಂದು ನಾನು ಕೂಡ ಹೇಳಿದ್ದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗತ್ತೆ ಅಂತ. ಇದಕ್ಕೆ ತುಂಬಾ ಜನ ನೆಗೆಟಿವ್ ಕಮೆಂಟ್ ಕೂಡ ಮಾಡಿದ್ದಾರೆ, ಕೆಲವೊಂದಿಷ್ಟು ಜನ ಪಾಸಿಟಿವ್ ಕಮೆಂಟ್ ಕೂಡ ಮಾಡಿದ್ದಾರೆ. ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋರು ಒಂದಿಂದ ಎರಡು ಪರ್ಸೆಂಟ್ ಜನ ಅಂತ ಅಷ್ಟೇ ಹೇಳ್ಬೋದು. ಆದ್ರೆ ಸಾಕಷ್ಟು ಜನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದವರೇ ಜಾಸ್ತಿ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಅಂತ ಹೇಳಿದೆ. ಅದೇ ರೀತಿಯಾಗಿ ಮಹಾಶಿವರಾತ್ರಿ ಹಬ್ಬದ ದಿನದಂದೇ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಸರ್ಕಾರ ರಿಲೀಸ್ ಮಾಡಿದೆ. ಹಾಗೇನೆ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಕೂಡ ಬಂದಿದೆ. ಸೊ ಇದನ್ನ ನಾನು ನಿಮ್ಗೆ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ತುಂಬಾ ಜನ ಹೇಳ್ತಾ ಇದ್ರಿ ಶಿವರಾತ್ರಿ ದಿನದ ಹಬ್ಬದಿಂದ ಹಣ ಬಂದಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಮೂರ್ನಾಲ್ಕು ತಿಂಗಳಿಂದ ಇದೇ ಹೇಳ್ತಾ ಇದ್ದೀರಾ ಅಂತ. ಹೌದು, ಅದು ಸರ್ಕಾರದಿಂದ ಬಂದಿರುವಂತ ಅಪ್ಡೇಟ್ ಅನ್ನ ನಾನು ಕೂಡ ಕೊಡುವಂಥದ್ದು ಅಥವಾ ಬೇರೆಯವರು ಕೂಡ ಕೊಡುವಂಥದ್ದು. ಇದ್ರ ಬಗ್ಗೆ ನಾನಿಲ್ಲಿ ಯಾವುದೇ ರೀತಿ ಚರ್ಚೆಯನ್ನ ಮಾಡ್ತಾ ಇಲ್ಲ. ಹಾಗೆ ಕೆಲವ್ರು ಹೇಳ್ತೀರಾ ಬೇರೆ ಕಡೆಯಲ್ಲಿ ನೋಡಿದಾಗ ಕರೆಕ್ಟಾಗಿ ಹೇಳಿದ್ರು, ಇಲ್ಲಿ ಕೂಡ ಕರೆಕ್ಟಾಗಿ ಹೇಳಿದ್ರು. ಎಲ್ಲರೂ ಕೂಡ ಒಂದೇ ಇನ್ಫಾರ್ಮೇಶನ್ ಕೊಡೋದು. ಯಾರು ಕೂಡ ಇವತ್ತು ಬರುತ್ತೆ ಅಂತ ಹೇಳಿದ ತಕ್ಷಣ ಅವ್ರು ಹೇಳಿದ ತಕ್ಷಣ ಬರಲ್ಲ, ಇವ್ರು ಹೇಳಿದ ತಕ್ಷಣ ಬರಲ್ಲ. ಸರ್ಕಾರ ಯಾವಾಗ ಹಣ ಹಾಕ್ಬೇಕು ಅಂತ ಡಿಸೈಡ್ ಮಾಡುತ್ತೋ ಅವತ್ತೇ ಹಣ ಬರೋದು. ಈ ತರ ಒಂದೆರಡು ಜನ ಇರ್ತಾರೆ ಕಮೆಂಟ್ ಮಾಡೋರು, ಅವ್ರು ಎಲ್ಲಿ ಹೋದ್ರೂ ಅವ್ರ ಬುದ್ಧಿ ಬಿಡಲ್ಲ. ಸೊ ಅದಕ್ಕೆ ನಾನು ತಲೆ ಕೂಡ ಕೆಡ್ಸ್ಕೊಳಲ್ಲ. ಯಾಕಂದ್ರೆ ಈಗ ನೋಡ್ತಾ ಇರ್ಬೋದು ನಿಮ್ಗೆ, ನಿಮ್ಮ ಅಕ್ಕಪಕ್ಕದಲ್ಲೂ ಕೂಡ ಇಂಥ ಜನಗಳಿರ್ತಾರೆ, ಅದೇ ರೀತಿ ಅಂತ ನಾನು ಅನ್ಕೊಂತೀನಿ. ಸೊ ಇವತ್ತು ನಾ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ ಜಮಾ ಆಗಿದೆ. ಒಂದೇ ಸರಿ ನಾಲ್ಕು ಸಾವಿರ ಬಂದಿಲ್ಲ ಸ್ನೇಹಿತರೆ, ಅದನ್ನೊಂದು ಕ್ಲಾರಿಟಿ ಕೊಡ್ತೀನಿ. ತುಂಬಾ ಜನ ಕೇಳ್ತೀರಾ ಆಮೇಲೆ ಎರಡು ಸಾವಿರ ಬಂದಿದೆ, ಇನ್ನೆರಡು ಸಾವಿರ ಬಂದಿಲ್ಲ ಅಂತ ಹೇಳಿ. ಇಲ್ಲಿ ಹದಿನೈದು ತನಕ ಎಷ್ಟು ಕಂತಿನ ಹಣವನ್ನ ಬಂದಿತ್ತೋ ಈಗ ಹದಿನೈದನೇ ಕಂತಿನ ಹಣವನ್ನ ಸರ್ಕಾರ ಜಮಾ ಮಾಡಿದೆ. ಎರಡು ಸಾವಿರ ಹಣ ಮಾತ್ರ ಕ್ರೆಡಿಟ್ ಆಗಿದೆ. ಸೊ ಇನ್ನೊಂದು ಟೂ ಡೇಸ್ ಬಿಟ್ಟು ಮತ್ತೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಜಮಾ ಮಾಡ್ತಾ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ, ದಯವಿಟ್ಟು ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ಅಥವಾ ಮೊಬೈಲಲ್ಲಿ ಬರುವಂತಹ ಎಸ್ ಎಂ ಎಸ್ ನ ಚೆಕ್ ಮಾಡಿ, ಅಥವಾ ಫೋನ್ ಪೇ ಅಥವಾ ಗೂಗಲ್ ಪೇನ ನೀವು ಯೂಸ್ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಚೆಕ್ ಮಾಡಿ ತಿಳ್ಕೊಬೋದು ನೀವು ಹಣ ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ.
ಸೊ ಇದನ್ನ ದಯವಿಟ್ಟು ನೋಡಿ, ಹಾಗೆ ಚೆಕ್ ಮಾಡಿ, ಹಣ ಬಂದಿದ್ರೆ ಕಮೆಂಟ್ ಮಾಡಿ. ಯಾಕೆಂದ್ರೆ ಬೇರೆಯವ್ರಿಗೆ ಅನುಕೂಲ ಆಗತ್ತೆ ಅಂತ. ಯಾಕಂದ್ರೆ ಇಲ್ಲಿ ನಾನು ಹೇಳಿದ್ದೀನಿ ಅಂದ್ರೆ ಇಲ್ಲೊಂದ್ ಎರಡು ಜನ ಇದ್ದಾರೆ, ಅವ್ರು ಕಮೆಂಟ್ ಮಾಡ್ತಾರೆ, ಇಲ್ಲ ಬಂದಿಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡೋದು. ಅವ್ರ ಬುದ್ಧಿ ಎಲ್ಲೋದ್ರೂ ಬಿಡಲ್ಲ, ಆ ದೇವ್ರು ಇರ್ತಾನೆ ಅಂತಾನೆ ನಾನು ಹೇಳ್ತೀನಿ. ಸೊ ಇಲ್ಲಿ ನಾನು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈಗ ಬೇರೆ ಬೇರೆ ಬೆಂಗಳೂರು ಗ್ರಾಮಾಂತರ, ಈಗ ದೊಡ್ಡಬಳ್ಳಾಪುರ, ಹಾಗೆ ಬೆಂಗಳೂರು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಕ್ರೆಡಿಟ್ ಆಗಿದೆ. ಹಾಗೆ ನೀವು ನಿಮ್ಮ ಜಿಲ್ಲೆಗಳ ಹೆಸರನ್ನ ನೋಡಿ ಚೆಕ್ ಮಾಡಿ, ಹಾಗೆ ಹಣ ಬಂದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ, ಬೇರೆಯವ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಜಮಾ ಮಾಡಿದ್ದಾರೆ. ತುಂಬಾ ದಿನದಿಂದ ಕಾಯ್ತಾ ಇದ್ವಿ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ನಾಳೆ ಬರುತ್ತೆ, ನಾಡ್ದು ಬರುತ್ತೆ, ಯಾಕಿನ್ನೂ ಬಂದಿಲ್ಲ ಅನ್ನೋದೊಂದಿಷ್ಟು ಜನರಿಗೆ ಡೌಟ್ ಇತ್ತು. ಅನ್ನಭಾಗ್ಯ ಯೋಜನೆ ಹಣವನ್ನು ಕೂಡ ಸರ್ಕಾರ ಜಮಾ ಮಾಡಿದೆ. ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಫೋನ್ ಪೇ, ಗೂಗಲ್ ಪೇ ಚೆಕ್ ಮಾಡಕ್ ಗೊತ್ತಾಗಿಲ್ಲ ಅಂದ್ರೆ ಮೊಬೈಲಲ್ಲಿ ಎಸ್ ಎಂ ಎಸ್ ಬಂದಿರುತ್ತಲ್ವಾ, ಆ ಎಸ್ ಎಂ ಎಸ್ ಅಲ್ಲಿ ಗೊತ್ತಾಗತ್ತೆ ಅನ್ನಭಾಗ್ಯ ಯೋಜನೆ ಹಣ ಬಂದಿರೋದು. ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಡಿಟೋ ಹಾಗೆ ಇರುತ್ತೆ, ಚೆಕ್ ಮಾಡಿ. ಹಾಗೇನೆ ಪೆನ್ಷನ್ ತಗೊಂತಾ ಇದ್ರಲ್ವಾ ಮಹಿಳೆಯರು, ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಪೆನ್ಷನ್ ಬರುತ್ತೆ, ವೃದ್ಧಾಪ್ಯ ವೇತನ ಅಂತ ಇರ್ಬೋದು, ಅಂಗವಿಕಲ ವೇತನ ಅಂತ ಹೇಳ್ಬೋದು, ವಿಧವೆ ವೇತನ ಅಂತ ಹೇಳ್ಬಿಟ್ಟು, ಈ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ವೇತನ, ಈ ತರ ಏನು ವೇತನಗಳು ಸರ್ಕಾರದಿಂದ ಇತ್ತು ಕೂಡ ಅದು ಕೂಡ ಡಿಲೇ ಆಗಿತ್ತು, ಅದು ಕೂಡ ಹಣವನ್ನ ಜಮಾ ಮಾಡಿದ್ದಾರೆ. ದಯವಿಟ್ಟು ಹೋಗಿ ನಿಮ್ಮ ಖಾತೆಗಳನ್ನ ಚೆಕ್ ಮಾಡಿ, ಹಾಗೆ ಬಂದಿದ್ರೆ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ನಾನು ಹೇಳೋದು ಇಷ್ಟೇ, ಯಾಕಂದ್ರೆ ನಿಮ್ಮಿಂದ ಬೇರೆ ಜನರಿಗೂ ಕೂಡ ಹೆಲ್ಪ್ಫುಲ್ ಆಗತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಹಾಗೆ ಕೆಲವ್ರಿಗೆ ಹಣ ಬಂದಿರಲ್ಲ ಅನ್ಕೊಳ್ಳಿ, ಇವತ್ತು ಹಣ ಬರ್ದಿದ್ದವರು ಗಾಬರಿ ಪಡೋದು ಬೇಡ. ಹಣ ಒಂದಾರು two or one or two ಡೇಸಲ್ಲಿ ಹಣ ಜಮಾ ಆಗುತ್ತೆ. ಬಟ್ ಹಣ ಅಂತೂ ಡೆಫಿನೆಟ್ಲಿ ಬರುತ್ತೆ. ಇಲ್ಲ ಅರ್ಜಿಗಳು ಕ್ಯಾನ್ಸಲ್ ಆಗ್ಬಿಟ್ಟಿದ್ಯಾ ಅಂತ ಒಂದು ಗಾಬರಿ ಇರುತ್ತೆ ಕೆಲವರಿಗೆ, ಗಾಬರಿ ಕೂಡ ಏನು ಮಾಡ್ಕೋಬೇಡಿ, ಹಣ ಡೆಫಿನೆಟ್ಲಿ ಕ್ರೆಡಿಟ್ ಆಗುತ್ತೆ. ಸೊ ಇನ್ನೊಂದು ಕಂತಿನ ಹಣವನ್ನ ಯಾವಾಗ ಪೆಂಡಿಂಗ್ ಹಾಕ್ತಾರೆ, ಪೆಂಡಿಂಗ್ ಇದೆಯಲ್ಲ ಅಂತ ಕೇಳ್ಬೋದು. ಈ ಕಂತಿನ ಹಣವನ್ನ ಕಂಪ್ಲೀಟ್ ಎಲ್ಲರಿಗೂ ರಿಲೀಸ್ ಮಾಡಿದ ತಕ್ಷಣ ಒನ್ ಆರ್ ಟೂ ಡೇಸಲ್ಲಿ ಆ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾರೆ. ಸೊ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಗೃಹಲಕ್ಷ್ಮಿ ಯೋಜನೆ ಹಣ ಶಿವರಾತ್ರಿ ಹಬ್ಬದಂದು ಬರುತ್ತೆ ಅಂತ. ಅದೇ ರೀತಿಯಾಗಿ ಹಣ ಜಮಾ ಆಗಿದೆ. ಇಲ್ಲಿ ನೋಡ್ತಾ ಇರೋರು ಇರ್ತಾರಲ್ಲ ಕೆಲವೊಂದಿಷ್ಟು ಜನ, ಅವರು ಕಮೆಂಟ್ ಮಾಡಿ ಈಗ ಹಣ ಬಂದಿದ್ಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ನೆಗೆಟಿವ್ ಕಮೆಂಟ್ ಮಾಡೋರು ಅವ್ರು ಏನ್ ಬುದ್ಧಿ ಅವ್ರು ಬಿಡಲ್ಲ. ಸೊ ಕಮೆಂಟ್ ಮಾಡ್ಕೊಂತಾನೆ ಇರಿ, ನಾನು ಅದಕ್ಕೆ ಸೊಪ್ಪು ಹಾಕಲ್ಲ. ಸೊ ನಿಮ್ಮ ಬುದ್ಧಿ ನಿಮ್ಮ ಹತ್ರ ಇರುತ್ತೆ, ನೋಡೋನೊಬ್ಬ ಇದ್ದಾನೆ ಅಂತ ಹೇಳ್ತಾ, ಸೊ ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಬಿಗ್ ಅಪ್ಡೇಟ್ ಕೊಟ್ಟಿದ್ದೀನಿ. ಎಲ್ಲರಿಗೂ ಕೂಡ ಖುಷಿಯಾಗಿದೆ ಅನ್ಕೊಂತೀನಿ. ಹಾಗೆ ಯಾರೆಲ್ಲ ಹಬ್ಬವನ್ನು ಆಚರಿಸ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ, ಹಾಗೆ ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತೀನಿ. ಹಾಗೇನೆ ಹೊರಗಡೆ ನೈಟ್ ಓಡಾಡ್ಬೇಕಾದ್ರೆ ತುಂಬಾ ಜಾಗೃತಿಕರಾಗಿರಿ, ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಎಲ್ಲರೂ ಕೂಡ ಜಾಗೃತೆಯಿಂದ ಓಡಾಡಿ. ಎಷ್ಟು ನಾವು ಜಾಗರಣೆಯನ್ನ ಮಾಡ್ತೀವೋ ಅದೇ ರೀತಿ ಜಾಗೃತಕರಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಕೂಡ ಹೌದು. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೊ ಇವಾಗ ಎಲ್ಲ ಕಡೆಯಲ್ಲೂ ತುಂಬಾ ಕಡೆ ಶಿವರಾತ್ರಿ ಹಬ್ಬದಿಂದ ಫಂಕ್ಷನ್ಗಳು ನಡೀತಾ ಇದೆ. ಸಾಕಷ್ಟು ಜಾಗ್ರತೆಯಿಂದ ಓಡಾಡಿ. ಹಾಗೆ ಗಾಡಿಗಳಲ್ಲಿ ಓಡಾಡ್ಬೇಕಾದ್ರೆ ಆಗ್ಬೋದು, ಕಾರಲ್ಲಿ ಆಗಿರ್ಬೋದು ಅಥವಾ ವಾಕ್ ಮಾಡ್ತಾ ಇರ್ಬೇಕಾದ್ರೂ ಅಷ್ಟೇ ತುಂಬಾ ಹುಷಾರಿಂದ ಓಡಾಡಿ ಪ್ರತಿಯೊಬ್ರು ಕೂಡ ಅಂತ ಹೇಳ್ತೀನಿ. ಹಾಗೆ ಈಗೆಲ್ಲ ಗೊತ್ತಿದೆ ನಿಮಗೆಲ್ಲ, ಚಿನ್ನ ಆಭರಣಗಳ ಕಳ್ತನ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಯಾರು ಜಾಗರಣೆ ಮಾಡಬೇಕು, ಹೊರಗಡೆ ಎಲ್ಲ ಫಂಕ್ಷನ್ಗೆ ಅಟೆಂಡ್ ಮಾಡ್ತೀರಾ, ಆದಷ್ಟು ಚಿನ್ನವನ್ನ ಕಡಿಮೆ ಹಾಕೊಂಡು ಹೋಗಿ ಮಹಿಳೆಯರು. ಇಲ್ಲಿ ಪುರುಷರು ಕೂಡ ಹಾಕೊಂಡು ಹೋಗ್ತಾರೆ, ಮಹಿಳೆಯರು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ ಅಂತಾನೆ ಹೇಳ್ಬೋದು ನಾವು. ಸೊ ಸ್ವಲ್ಪ ಜಾಗರಣೆ ಮಾಡೋರು, ಹೊರಗಡೆ ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋರು ಸ್ವಲ್ಪ ಕಡಿಮೆ ಬಂಗಾರಗಳನ್ನ ಯೂಸ್ ಮಾಡಿ. ಯಾಕಂದ್ರೆ ಇವತ್ತು ನಾನು ಹೇಳ್ತಿರೋದು ಪರ್ಟಿಕ್ಯುಲರ್ ಆಗಿ, ಯಾಕಂದ್ರೆ ಬೇರೆ ಕಡೆಯಲ್ಲಿ ನೀವು ನೋಡ್ತಾ ಇರ್ಬೋದು ಕಳ್ತನ ಆಗ್ತಿರ್ಬೋದು, ಈ ತರ ಕೇಸಸ್ಗಳು ಜಾಸ್ತಿ ಆಗ್ತಿದೆ. ಅದಕ್ಕೆ ಸಾಕಷ್ಟು ಹುಷಾರಿಂದ ಓಡಾಡಿ ಪ್ರತಿಯೊಬ್ರು ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ತುಂಬಾ ಜನ ಕೇಳ್ತಾ ಇದ್ರಿ, ನನ್ನ ವಿಡಿಯೋದಲ್ಲಿ ಕಮೆಂಟ್ ಕೂಡ ಮಾಡಿದ್ರಿ, ಮೇಡಮ್ ನೀವು ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀರಾ, ಹೇಗೆ ವೆಯ್ಟ್ ಲಾಸ್ ಮಾಡಿದ್ರಿ, ಏನಾದ್ರು ಶೇಕ್ ಕುಡಿತಾ ಇದ್ದೀರಾ ಅಥವಾ ಬೇರೆ ಏನಾದ್ರು ಜಿಮ್ಗೆ ಹೋಗ್ತಾ ಇದ್ದೀರಾ ಅಥವಾ ಬೇರೆ ಯಾವ್ದಾದ್ರು ಕೋಚಿಂಗಿಗೆ ಸೇರ್ಕೊಂಡಿದ್ದೀರಾ ಅಂತ. ಇಲ್ಲೊಂದು ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ನಿಮ್ಮಲ್ಲಿ ನನ್ನ ವಿಡಿಯೋನ ನೋಡ್ತಾ ಇರೋರು ಯಾರಾದರೂ ಇದ್ರೆ ಸ್ನೇಹಿತರೆ ಕಮೆಂಟ್ ಮಾಡಿ. ಹೌದು, ನಾನು ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದ್ರೆ ಯಾವುದೇ ರೀತಿ ಜಿಮ್ಗೆ ಹೋಗಿಲ್ಲ, ಹಾಗೇನೆ ಯಾವುದೇ ರೀತಿ ಶೇಕ್ ಅಂತೂ ಫಸ್ಟ್ ಕುಡಿತಾ ಇಲ್ಲ. ಜೊತೆಗೆ ನಾನು ಇಲ್ಲಿ ಮನೆಯಲ್ಲೇ ಊಟ ಮಾಡುವಂಥ ಫುಡ್ಡನ್ನು ತಿಂದು ನಾನು ವೆಯ್ಟ್ ಲಾಸನ್ನು ಆಗಿರುವಂಥದ್ದು. ನೀವು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ, ನಾನು first seventy two K G ಅಷ್ಟಿದೆ, ಈಗ ನಾನು ಸಿಕ್ಸ್ಟಿ ಕೆ ಜಿ ಆಗಿದ್ದೀನಿ. ಅಂದರೆ ಒಂದು ಟ್ವೆಲ್ ಕೆ ಜಿಯಷ್ಟು ನಾನು ವೆಯ್ಟ್ ಲಾಸನ್ನು ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ನನ್ನ ವಿಡಿಯೋನ ನೋಡ್ತಾ ಇರೋರಿಗೆ ಅಥವಾ ಬೇರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವರಿಗೆ ಯಾರಿಗಾದ್ರೂ ವೆಯ್ಟ್ ಲಾಸನ್ನು ಮಾಡ್ಕೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಮುಂದಿನ ದಿನಗಳಲ್ಲಿ ನನ್ನ ಇನ್ನೊಂದು ಹೊಸ ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲಲ್ಲಿ ನಾನು ವೆಯ್ಟ್ ಲಾಸ್ ಜರ್ನಿಯನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ಚಾನಲ್ನ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮುಂದಿನ ದಿನಗಳಲ್ಲಿ ವೆಯ್ಟ್ ಲಾಸ್ ಜರ್ನಿಯನ್ನು ಶೇರ್ ಮಾಡ್ಕೊತೀನಿ. ನಾನಿಲ್ಲಿ ಯಾವುದೇ ರೀತಿಯಾಗಿ ಶೇಕ್ ಕುಡೀರಿ ಅಂತ ಹೇಳಲ್ಲ ಅಥವಾ ಜಿಮ್ಗೆ ಹೋಗಿ ಅಂತ ಹೇಳಲ್ಲ, ಈ ಪ್ರೋಟೀನ್ ಶೇಕ್ ತಗೊಳ್ಳಿ ಅಂತ ನಾನು ಹೇಳಲ್ಲ. ಸೊ ಮನೆಯಲ್ಲೇ ಇರುವಂಥ ಫುಡ್ಡಿಂದ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ಸೊ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಮತ್ತೆ ಸಿಗೋಣ. ನಮಸ್ಕಾರ.